ಇದು Shiva vani, ಎಲ್ಲ ದೈವಬಲ.
ಬೈಲಹೊಂಗಲ ತಾಲೂಕಿನ ಚಿವಟಗುಂಡಿ ಗ್ರಾಮದವರಾದ ಶ್ರೀ ಸುರೇಶ್ ಚಂದ್ರಪ್ಪ ಚಂದನ್ನವರ್ ಅವರು ಸುದೀರ್ಘ 21 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬೈಲಹೊಂಗಲ ನಗರಕ್ಕೆ ಸೋಮವಾರದಂದು ಆಗಮಿಸಿದರು. ಪಟ್ಟಣದ ಗಂಗಾ ಪರಮೇಶ್ವರಿ ಸಭಾಭವನದಲ್ಲಿ ಸ್ವಾಗತ ಮತ್ತು ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳು, ಅಧ್ಯಕ್ಷತೆಯನ್ನು ಮಲ್ಲಪ್ಪ ಮುರುಗೋಡ್ ಹಿರಿಯ ನಾಯಕರು, ಮುಖ್ಯ ಅತಿಥಿಗಳಾಗಿ ಆರ್.ಜಿ. ಶಿವಬಸನ್ನವರ್ ನಿವೃತ್ತ ತಹಸೀಲ್ದಾರರು ಹಾಗೂ ಮಹಾಂತೇಶ್ ಹೊಸಮನಿ, ಎಚ್.ಬಿ. ಸುಂಕತ್ ಶಿಕ್ಷಕರು ಹಾಗೂ ಶಿವ ಕೋಲ್ಕಾರ್ ಹಾಗೂ ಅಂದಾನಿ ವಕೀಲರು, ಮಾರುತಿ ಚಂದನ್ನವರ್ ಹಾಗೂ ವಿಶೇಷ ಆಹ್ವಾನಿತರಾಗಿ ಜಗದೀಶ್ ಪೂಜಾರ್ ಅಧ್ಯಕ್ಷರು, ಮಾಜಿ ಸೈನಿಕರ ಸಂಘಟನೆ ಮಹಾ ಒಕ್ಕೂಟ ಬೆಳಗಾವಿ, ಬಿಬಿ ಬೋಗೂರ್ ಮಾಜಿ ಸೈನಿಕರ ಸಮನ್ವಯ ಸಮಿತಿ ಅಧ್ಯಕ್ಷರು ಬೈಲಹೊಂಗಲ ಹಾಗೂ ಈರಪ್ಪ ರತ್ತಿ ಪಿಎಸ್ಐ ನೇಸರ್ಗಿ, ವೀರು ದೊಡ್ಡ ವೀರಪ್ಪನವರ್ ನಿವೃತ್ತ ಯೋಧರು ಹಾಗೂ ಸಮಾಜ ಸೇವಕರು, ರಾಚಪ್ಪ ಪಾಟೀಲ್ ಅಧ್ಯಕ್ಷರು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಬೈಲಹೊಂಗಲ್, ಪ್ರಕಾಶ್ ಕೆಂಪನಗೌಡ್ರ, ವೀರನಗೌಡ ಪರ್ವತಗೌಡ್ರ, ಸಂಗಪ್ಪ ಚಂದನ್ನವರ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಚಿಮಟಗುಂಡಿ ಹಾಗೂ ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಸನ್ಮಾನ ಮಾಡಲಾಯಿತು. ಹಾಗೂ ನಿವೃತ್ತ ಯೋಧನ ಬಂಧು ಬಳಗದವರು, ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು, ಪತ್ರಿಕಾ ಬಳಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜೀವನದ ಮೇಲೆ ಅವ್ರಿಗೆ ಆಸೆ ಇಲ್ಲ, ದೇಹಾಭಿಮಾನ ಬಿಟ್ಟಿರ್ತಾರು. ದೇಹಾಭಿಮಾನವನ್ನು ತ್ಯಾಗ ಮಾಡಿ ಉಳಿಕೆದವರ 150 ಜನರ ದೇಹದ ಸಂರಕ್ಷಣೆ ಸಲುವಾಗಿ ಸೇವಾ ಮಾಡಿ ನಿತ್ಯ ಪುಣ್ಯವನ್ನು ಪಡ್ಕೊಂಡು ಸ್ವರ್ಗ ಕೊಡ್ತಾರ. ಉಳಿದ ನೌಕರ ಪರಿಸ್ಥಿತಿ ಹಂಗಲ್ಲ. ಒಂದಿಲ್ಲ ಒಂದು ರೀತಿಯಲ್ಲಿ ಏನೇನೋ ಮಾಡಿ ಹಣ ಅನಧಿಕೃತವಾಗಿ ಹಣ ಗಳಿಸಿ ಅವರು ಜೈಲ್ವಾಸ ನೋಡಿದ ಹುಡುಗನ್ನ ಭಾಳ ಮಂದಿ ನೋಡಿದೆವು. ಆದ್ರೆ ಯಾವ ಸೈನ್ಯ ನಮ್ಮ ಯೋಧರು ಯಾರು ಅಂತದ್ದು ಏನೂ ಮಾಡಕ್ ಸಾಧ್ಯ ಇಲ್ಲ. ಅವರು ಪುಣ್ಯಮಯವಾದಂಥದ ಅವ್ರ ಸೇವೆ.
ಮಾತೆಯ ಮತ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗುರು ಹಿರಿಯರಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ಸರ್ವಿಸಿನ ಚಿಕ್ಕ ಅನುಭವಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ಳಲು ಬಯಸ್ತಾ ಇದ್ದೇನೆ. 21 ವರ್ಷಗಳ ಹಿಂದೆ 2004 ಜೂನ್ 2ನೇ ತಾರೀಕಿನಂದು ನಾನು AR ಬೆಳಗಾವಿಯಿಂದ ಭಾರತೀಯ ಸೇನೆಗೆ ಸೇರ್ಪಡೆಯಾದೆ. ನಾನು ಅವಾಗ ಚಿವಟಗುಂಡಿ ಗ್ರಾಮದಲ್ಲಿ ಇದ್ದಾಗ ಆಗಿನ ಚಿಕ್ಕ ಮಕ್ಕಳು 1 ವರ್ಷದವರೆಗಿದ್ದರು. ಈಗ 21 ವರ್ಷದ ಯುವಕರಾಗಿ ಬದಲಾಗಿದ್ದಾರೆ. ನಾನು ರಜೆಗೆ ಬಂದಾಗ ಹೆಚ್ಚಾಗಿ ಊರಿಗೆ ಹೋಗ್ತಾ ಇರಲಿಲ್ಲ. ಆದ ಕಾರಣ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರನ್ನು ನಾನು ಅಷ್ಟು ಚೆನ್ನಾಗಿ ಅವರ ಜೊತೆ ಒಡನಾಟ, ಯಾವುದೇ ಸಂಪರ್ಕ ಇಲ್ಲ. ಆದರೆ ಈ ಒಂದು ಸಮಾರಂಭಕ್ಕೆ ಒಂದು ವಿನಂತಿ ಮೂಲಕ ಅವರಿಗೆ ಅವರಿಗೆ ಆಹ್ವಾನವನ್ನು ಕೊಟ್ಟಾಗ ಅವರು ಅವರ ಪ್ರೀತಿ, ಅವರು ಆಗಮಿಸಿದಂಥ ರೀತಿ, ಆಮೇಲೆ ನಾನು ಸ್ವಾಗತಿಸಿಕೊಂಡಿರತಕ್ಕಂಥ ಇದು ನೋಡಿದ ಮೇಲೆ ನನಗೆ ಏನು ಅನಿಸ್ತಾ ಇದೆ ಅಂತಂದ್ರೆ, ನಾನು 21 ವರ್ಷ ಸೇವೆ ಮಾಡಿದ್ದು ಸಾರ್ಥಕ ಅಂತ ನನಗೆ ಅನಿಸ್ತಾ ಇದೆ.
ಯಾರು ಮೇಲೆತ್ತಿ ತರಬೇಕನ್ನುವಂತ ಭಾವನೆನ ಮಾಡೋದಿಲ್ಲ. ಇದು ವಿಷಾದಕರ ಸಂಗತಿ. ಪ್ರತಿಯೊಬ್ಬರು ರೈತರು ದುಡಿತಾರೆ. ಅದೇ ರೀತಿ ಪ್ರತಿಯೊಬ್ಬರು ಸೈನ್ಯದೊಳಗೆ ನಿರಂತರ ಹಗಲು ರಾತ್ರಿ ಅನ್ನ ನಾನು ಕೋರ್ಟ್ನೊಳಗೆ ನೋಡಿದೇನಿ, ನಿಮಗ್ ಬೆನ್ನ ಹತ್ತಾರು, ನನಗೆ ಕೊಡಿ, ನಾ ಬಳಸ್ಕೋತೇನಿ, ಮತ್ತೆ ನಿನಗೆ ಕೊಡ್ತೇನೆ, ಇದಲ್ದ 2 3 ಅಂತ ಹೇಳಿ ಆಸೆ ತೋರಿಸ್ತಾರೆ. ದಯಮಾಡಿ ಯಾರು ಮಾಡಬೇಡ್ರಿ. ಚೆಕ್ ಬೌನ್ಸ್ ಕೇಸ್ ನಾ ನೋಡಿದೇನಿ, ಬಹಳ ವಿಚಿತ್ರ. ಈ ಒಂದು ಸಭೆಯೊಳಗೆ ಹೇಳ್ತೇನೆ ನಾನು, ಸುಳ್ಳು ಹೇಳಂದ್ರು ಹೇಳಕ್ ಬರುದಿಲ್ಲ ಅವ್ರಿಗೆ ಕೋರ್ಟ್ನಾಗ್ರಿ. ಅಷ್ಟು ಅವ್ರು ಪರಿಣಿತರಾಗ್ಬಿಟ್ಟಿರ್ತಾರೆ. ದೇಶ ಸೇವೆ ಮತ್ತೊಂದು ಅವ್ರ ಕಣ್ಣಾಗ ಏನು ಕಾಣುದಿಲ್ಲ. ಉದಾಹರಣೆಗೆ ರುದ್ರಪ್ಪ ದೇಯಣ್ಣರ, ನಾವು ಪಾಪ ಮಿಲಿಟರಿಯಿಂದ ಬಂದವ, 5 ಲಕ್ಷ ರೂಪಾಯಿ ಕೊಟ್ಟಿದ್ದವ. 2013ರಿಂದ ಇವತ್ತಿನವರೆಗೂ ಅದು ಇವತ್ತು ಮಾಡಿ ಮಾಡಿ ಕೇಸ್ ಮುಗೀತು. ನಾನು ಹೇಳೋದು ಉದ್ದೇಶ ಅದ, ಒಟ್ಟ ಯಾರಿಗೂ ಒಂದು ಪೇಸಾನು ಕೊಡ್ಬೇಡ. ನಿನ್ನ ಮಕ್ಕಳು, ನಿಮ್ಮ ಮರಿ, ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮಿಲಿಗೂ ಕೂಡ ಮಾಡ್ಬೇಕು. ಒಂದ್ ಸೂರ್ ಕಟ್ಕೊಂಡು ನೆರಳು ಮಾಡು, ಜೀವನ ಸಾಗಿಸು. ನಿನಗ ದೇವರ ನಿನ್ನ ನಿಷ್ಠೆಯಿಂದ ಪ್ರಾಮಾಣಿಕತನದಿಂದ ಸೇವೆ ಮಾಡಿದ್ರೆ ಮತ್ ನಮ್ಮ ಕರ್ನಾಟಕ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ನಿನಗೆ ಅವಕಾಶ ಮಾಡಿಕೊಡ್ತದ. ಇನ್ನೂ PUC second year pass ಆದಂತ ಮಖದ ಮೇಲೆ ಹಿಂಗ್ ಚೇರೆ ಐತ್ರಿ. ದೇಶ ಸೇವೆ ಮಾಡಿದ್ರೆ ಹಿಂಗ್ ಮಾಡ್ಬೇಕು, ಮುದುಕರಂಗಿಲ್ಲ. ನೋಡ್ರಿ ಎಷ್ಟು ಅವನಲ್ಲಿ ಕಳೆ ಇದೆ ನೋಡಿ. ನನಗನ್ನಿಸ್ತದ 21 ವರ್ಷ ಸರ್ವಿಸ್ ಮಾಡ್ಯಾನಿಲ್ಲ ಅಂತ ನನಗ ಡೌಟ್ ಬರಾಗ್ತದ. ಆ ನಮೂನಿ ಬಾಡಿ ಮೇಂಟೈನ್ ಮಾಡ್ಯಾನ ನಿಜವಾಗಿಯೂ.
ಯಾಕಂತಂದ್ರೆ ಈ ಅನುಭವ ನಮಗೂ ಆಗೈತಿ. ನಾವು ರಿಟೈರ್ಡ್ ಆಗಿ ಒಂದು 5-6 ವರ್ಷ ಆಯ್ತು, ಇಂಥ ಅನುಭವ ಆಗ್ತದ. ಹಿಂಗಾಗಿ ಸಮಾಜದಾಗ ಹೊಂದ್ಕೋಬೇಕಂದ್ರೆ ನಾವು ಕಠಿಣ ಆಗ್ತದೆ. ಅಂತದ್ರೊಳಗ ಇವತ್ತು ಅವ್ರು 21 ವರ್ಷ ಸೇವೆಯನ್ನು ಸಲ್ಲಿಸಿ ಬಂದಿದ್ದಾರೆ ಅಂತಂದ್ರ ಅವರ ಬೆನ್ನಿಗೆ ಬೆನ್ನಾಗಿ ನಿಲ್ಲೋಣ. ಅವರಿಗೆ ಯಾವುದೇ ಒಂದು ಸಮಾಜದಲ್ಲಿ ಹೊಂದ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ. ಆ ಕಷ್ಟಕ್ಕ ನಾವೆಲ್ಲರೂ ಸಹಕಾರ ನೀಡೋಣ. ನಮ್ಮ ಸಂಘಟನೆಯಿಂದ ಅವರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಸುಖ ದುಃಖಗಳಲ್ಲಿ ನಾವು ಜೊತೆಗಿರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇನ್ನು ಇತ್ತೀಚೆಗೆ ಈಗ 5-6 ವರ್ಷಗಳಿಂದ ಈ ರೀತಿಯಂತ ಸತ್ಕಾರ ಸಮಾರಂಭಗಳು ನಮ್ಮ ಜಿಲ್ಲಾದಲ್ಲಿ ಸಿಗ್ತಿರ್ಲಿಲ್ಲ. ಇತ್ತೀಚೆಗೆ ನಮ್ಮ ಸೈನಿಕ ಸಂಘಟನೆಗಳೆಲ್ಲ ಕೂಡ್ಕೊಂಡು ಒಂದು ಸಂಘಟನೆಗಳನ್ನ ಮಾಡಿಕೊಂಡು ಸೈನಿಕರಿಗಾಗಿ ಈ ಕೆಲಸಗಳನ್ನ, ಸೈನಿಕರಿಗೆ ಗೌರವ ನೀಡುವಂತ ಕೆಲಸಗಳನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲಾ ನಮ್ಮ ವೇದಿಕೆ ಮೇಲೆ ಕೂತಿರುವಂತಹ ಹಿರಿಯರು ಕೂಡ ಕೈ ಜೋಡಿಸಬೇಕು ಮುಂದಿನ ದಿನಮಾನಗಳಲ್ಲಿ ಅಂತ ಹೇಳ್ತೇನೆ.
ನಮ್ಮ ಬೈಲಹೊಂಗಲಕ್ಕೆ ಇನ್ನು ಎಷ್ಟು ಜನ ಸೈನಿಕರು ಬರ್ತಾರಲ್ಲ, ಆ ಎಲ್ಲಾ ಕಾರ್ಯಕ್ರಮಕ್ಕೆ ನಾ ಇರ್ತೇನೇನೋ ಅಂತ ಹೇಳಿ ಅನ್ಸ್ಲಿಕ್ಕೆ. ಯಾಕಂದ್ರ ಬಹಳಷ್ಟು ಈಗ ಸತತವಾಗಿ ಒಂದು ಮೂರ್ನಾಲ್ಕು ದಿವಸ ಆತು ಎಲ್ಲಾ ನಮ್ಮ ಸೈನಿಕರೊಟ್ಟಿಗೆನ ಕಾಲ ಕಳೆಯೋದಾಗ್ಯದ. ಯಾಕಂದ್ರ ಸಮಯ ಇವತ್ತ ಎಲ್ಲರೂ ನಿವೃತ್ತಿಯನ್ನ ಹೊಂದಿ ಎಲ್ಲರೂ ಬರಾಕತ್ತಾರ, ಎಲ್ಲರೂ ನಾವು ಬರ್ಬೇಕನ್ನೋ ಇಚ್ಛಾದೊಳಗ ಎಲ್ಲರೂ ಕೂಡ ಆಮಂತ್ರಣ ಮಾಡಕತ್ತಾರ. ಅದ್ರೊಳಗ ನನಗೇನ್ ಖುಷಿ ಗೊತ್ತದ ಏನು, ಬ್ಯಾರೆ ಕಾರ್ಯಕ್ರಮ ಬಹಳಷ್ಟು ಅದಾವು. ಇವತ್ತು ಮುಂಜಾನೆಯಿಂದ ಒಂದು 8 ಕಾರ್ಯಕ್ರಮ ಮುಗಿಸೀವಿ, ಇನ್ನೂ 5 ಕಾರ್ಯಕ್ರಮ ಅದಾವು, ಇನ್ನೂ ಹೋಗ್ಬೇಕು. ಆ ಬರೋದೊಳಗ ಎಲ್ಲರೂ ಕಾಡ್ತಿರ್ತಾರ ಫೋನ್ ಹಚ್ಚಿ. ಅದಕ್ಕ ನಾ ಇನ್ನೊಂದ್ ಸ್ವಲ್ಪ ಇದ್ದಿದ್ರೆ ಆರಾಮಾಗಿ ಕುಂತ್ಕೊಂಡು, ಅದರಲ್ಲಿಯೂ ಕೂಡ ನಿಮ್ಮ ಸೈನಿಕರ ಕಾರ್ಯಕ್ರಮ ಅಂದ್ರೆ ಯಾಕೆ ಹೋಗ್ತೀವಿ ಅಂತ ಹೇಳಂದ್ರ ನಮ್ಮ ಎಲ್ಲರೂ ಜೀವ ಕಾಪಾಡೋದು ನೀವಾಗಿರಿ. ಅದಕ್ಕ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. Fourth night. ಇದು ನೋಡಿ, 999ಗೆ ಮೂರು ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, 999 casual wear, formal wear, two shirt 999, only 999. ಇದು ನೋಡಿ, 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ ಬೆಡ್ ಶೀಟ್ ಓನ್ಲಿ 299ಗೆ ಮೂರು piece, pure cotton, Jaipur cotton.